ನೀವೇನು ನೋಡ್ತೀರಿ ಮಗು ಅದನ್ನೇ ನೋಡುತ್ತೆ. ನೀವು ಯಾವುದನ್ನ ಬೇಡ ಅಂತೀರಿ ಅದನ್ನು ಹುಡುಕ್ಲಿಕ್ಕೆ ಪ್ರಯತ್ನ ಮಾಡುತ್ತೆ. ಅಲ್ಪ ಪ್ರಾಣ, ಮಹಾಪ್ರಾಣ, ಅಕಾರ, ಮಕಾರ, ಶಕಾರ, ಸಕಾರ, ಸಕಾರ ಪೇರೆಂಟ್ಸ್ ತಿಳ್ಕೊಬೇಕು. ನೀವು ಎಷ್ಟು ದಿವಸ, ಎಷ್ಟು ಗಂಟೆ, ಎಷ್ಟು ರೀತಿಯಲ್ಲಿ, ಯಾವ ರೀತಿಯಲ್ಲಿ ಯಾವುದನ್ನ ನೋಡ್ತೀರೋ ಮಗು ಅದನ್ನ ಫಾಲೋ ಮಾಡುತ್ತೆ. ಎಲ್ಲ ಪದಗಳಿಗೂ ಮೂರು ಶಾ ಬರ್ತದೆ. ಆ ಮೂರು ಶಾಗಳನ್ನ ಯಾವ ಥರ ಬಳಸ್ಬೇಕು ಅಂತಲೂ ಗೊತ್ತಿರಲ್ಲ, ಯಾವ ರೀತಿ ಹೇಳಬೇಕು ಅಂತಲೂ ಗೊತ್ತಿರಲ್ಲ. ಇದನ್ನ ನೀವು ಕಲ್ಸ್ಕೊಟ್ರೆ ಖಂಡಿತವಾಗ್ಲೂ ನಿಮ್ಮ ಮಕ್ಕಳು ಉನ್ನತ ಮಟ್ಟಕ್ಕೆ ಹೋಗೋದ್ರಲ್ಲಿ ಅನುಮಾನವೇ ಇಲ್ಲ. ಶಾಲೆಯನ್ನ ಯಾರು ತೆರೀತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿ ಮಕ್ಕಳನ್ನ ಸೇರಿಸಿ. ಏನು pre K G, L K G, U K G ಇದೆಯಲ್ಲ, ಇದು basic. ಇಲ್ಲಿ ಏನು ಕಲಿಯುತ್ತೆ ಮಗು, ಸೊ ಅದು ಉನ್ನತ ವಿದ್ಯಾಭ್ಯಾಸದಲ್ಲಿ ಕಲೀಲಿಕ್ಕೆ ಸಾಧ್ಯ ಆಗುತ್ತೆ. ನೀವು ಇಲ್ಲೇ basic ನ ಸರಿಯಾಗಿ ಕೊಡಲಿಲ್ಲ ಅಂತ ಅಂದರೆ ಮುಂದೆ ಯಾವುದೇ ಕಾರಣಕ್ಕೂ ಆ ಮಗು ಉನ್ನತ ಸ್ಥಾನಕ್ಕೆ ಹೇರ್ಲಿಕ್ಕೆ ಆಗೋದೇ ಇಲ್ಲ. ನಾನೇ ಒಂದು ಸ್ಟೋರಿ ಮಾಡಿದೆ ನಿನ್ನೆ. ಅರವತ್ತ್ಮೂರು ವರ್ಷದ ಮಹಿಳೆ ನಿನ್ನೆ ರಿಸಲ್ಟ್ ಬಂದಾಗ ಆಕೆ ಪಾಸ್ ಆಗಿದ್ದಾರೆ. ಇನ್ನೊಂದು ಹುಡುಗ ಆರು ಸಬ್ಜೆಕ್ಟ್ ಫೇಲು. ಮಗ ಎಲ್ಲ ಒಂದು ಕಡೆ ನೋವು ಉಣ್ಬಾರ್ದು ಅಂತೇಳಿ ಇಡೀ ಕುಟುಂಬ ಸೇರಿ ಸೆಲೆಬ್ರೇಷನ್ ಮಾಡಿದ್ದಾರೆ. ನೀನು ಮುಂದೆ ಓದು, ಆ ಧೈರ್ಯ ಇದೆಯಲ್ಲ, ಕುಟುಂಬದವರು ಹೀಯಾಳಿಸ್ತೇನೆ, ಸಮಾಜ ಹೀಯಾಳಿಸ್ತೇನೆ, ಆ ಮಗುಗೆ ಧೈರ್ಯ ತುಂಬುವಂಥದ್ದು ಮತ್ತೆ ಆ ಅಮ್ಮನಿಗೆ ಅಪ್ರಿಷಿಯೇಟ್ ಮಾಡುವಂಥದ್ದು ಇದೆಯಲ್ಲ, ಅದು ಸಮಾಜ, ಸಮಾಜಕ್ಕೆ ನಾವು ಕೊಡುವಂಥದ್ದು, ಸಮಾಜ ನಮಗೆ ಕೊಡುವಂಥದ್ದು, ಇದು ಬಹಳಷ್ಟು ಮುಖ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ಇವತ್ತಿನ ಪೇರೆಂಟ್ಸು ಎಲ್ಲ ಎಲ್ಲ ಮ್ಯಾಕ್ಸಿಮಮ್ ಗಂಡ ಹೆಂಡತಿ ಎಲ್ಲ ಎಬೋ ಸಿಕ್ಸ್ಟಿ ಪರ್ಸೆಂಟ್ ಕೆಲಸದಲ್ಲಿರ್ತಾರೆ, ಇನ್ನು ಫಾರ್ಟಿ ಪರ್ಸೆಂಟು ಮನೇಲಿರುವಂಥವ್ರು. ಆದರೆ ಇವತ್ತಿನ ಆನ್ಲೈನ್ ಅಂತ ಏನು ಹೇಳ್ತೀವಿ ಅಥವಾ ಸ ಸಾಮಾಜಿಕ ಜಾಲತಾಣಗಳು ಅಂತ ಏನು ಹೇಳ್ತೀವೋ ಅದಕ್ಕೆ ನಾವೆಲ್ಲರೂ ಅಡಿಕ್ಟ್ ಆಗಿಬಿಟ್ಟಿದ್ದೀವಿ. ಅದಿಲ್ಲ ಅಂದ್ರೆ ಆಗೋದೇ ಇಲ್ಲ. ಫಾರ್ ಎಕ್ಸಾಂಪಲ್, ನಾನು ನನ್ನ ಪ್ರತಿದಿನ ನನ್ನ ಮೊಬೈಲಲ್ಲಿ ಲಾಸ್ಟ್ ಆಪ್ಷನ್ಸ್ ತೋರಿಸುತ್ತೆ, ನೀವು ಜಾಸ್ತಿ ಮೊಬೈಲ್ ಯೂಸ್ ಮಾಡಿದ್ದೀರಿ, ನೀವು ಬೇಕಾದ್ರೆ ಒಂದು ಹತ್ತು ಒಂದು ದಿನ ಹತ್ತು ಗಂಟೆ ನಿಮ್ಮ ಮೊಬೈಲ್ ಆನ್ ಮಾಡಿ ಬಿಟ್ಬಿಡಿ, ನಿಮಗೂ ಆ ಸ್ಕ್ರೀನಲ್ಲಿ ಬರ್ತದೆ, ಸ್ವಿಚ್ ಆಫ್ ಮಾಡಿ ರೆಸ್ಟ್ ಮಾಡಿ ಅಂತ ಬರುತ್ತೆ. ಬಟ್ ನನಗೆ ವಿಧಿ ಇಲ್ಲ. ಸೊ ನನ್ನ ಕಚೇರಿಯಲ್ಲಿ ಒಟ್ಟು ಆರಿಂದ ಏಳು ಜನ ಕೆಲಸ ಮಾಡ್ತಾರೆ. ನಾನು ಎಲ್ಲವನ್ನು ನಾನು ಎಲ್ಲೆಲ್ಲಿ ಇರ್ತೀನಿ ನನಗೆ ಗೊತ್ತಿಲ್ಲ, ಆಗ ಮೊಬೈಲ್ ಆಪ್ರೇಟ್ ಮಾಡ್ತೀನಿ. ನನಗೆ ತುಂಬ ಹಿಂಸೆ ಆಗ್ತಾ ಇದೆ. ಈ ಕನ್ನಡಕ ಹಾಕೊಂಡಿದ್ದು ಸಹ ಇದೇ ಮೊಬೈಲಿಂದ. ಹಾಗಾಗಿ ದಯವಿಟ್ಟು ಮನೆಯಲ್ಲಿ ಮಕ್ಕಳಿಗೆ ಮೊಬೈಲ್ನ ಕೊಡುವಂಥ ರೀತಿಯಲ್ಲೂ ಸಹ ಉಪಯೋಗಕ್ಕೆ ಬರುವಂಥದ್ದನ್ನು ನೀವೇನು ನೋಡ್ತೀರಿ ಮಗು ಅದನ್ನೇ ನೋಡುತ್ತೆ. ನೀವು ಯಾವುದನ್ನ ಬೇಡ ಅಂತೀರಿ ಅದನ್ನು ಹುಡುಕ್ಲಿಕ್ಕೆ ಪ್ರಯತ್ನ ಮಾಡುತ್ತೆ. ಹಾಗಾಗಿ ಆ ಮಕ್ಕಳಿಗೆ ಏನೆಲ್ಲ ಕೊಡಬೇಕು ಅನ್ನುವಂಥದ್ದನ್ನು ದಯವಿಟ್ಟು ಪೇರೆಂಟ್ಸ್ ತಿಳ್ಕೊಬೇಕು. ನೀವು ಎಷ್ಟು ದಿವಸ, ಎಷ್ಟು ಗಂಟೆ, ಎಷ್ಟು ರೀತಿಯಲ್ಲಿ, ಯಾವ ರೀತಿಯಲ್ಲಿ ಯಾವುದನ್ನ ನೋಡ್ತೀರೋ ಮಗು ಅದನ್ನು ಫಾಲೋ ಮಾಡುತ್ತೆ. ಹಾಗಾಗಿ ನೀವು ಎಷ್ಟು ಮನೆಯಲ್ಲಿ ಪುಸ್ತಕಗಳನ್ನ ಇಟ್ಟಿದ್ದೀರಿ, ಕನಿಷ್ಠ ಓದೋದಕ್ಕೆ ಕಡಿಮೆ ಆದ್ರೂ ಪುಸ್ತಕಗಳನ್ನ ಇಟ್ ಇಟ್ಕೊಳ್ಳುವಂಥ ಪ್ರಯತ್ನನ ಮಾಡಿ. ಕನ್ನಡ, ಹಿಂದಿ, ಇಂಗ್ಲೀಷು, ತಮಿಳು ಯಾವುದೇ ಆಗಲಿ, ನಿಮ್ಗೆ ಯಾವ ನಿಮ್ಮ ಮಾತೃಭಾಷೆ ಯಾವುದಿದೆ ಅದಕ್ಕೆ ಹೆಚ್ಚು ಒತ್ತನ್ನು ಕೊಡಿ. ಎಲ್ಲ ಭಾಷೆಯನ್ನು ಕಲಿ ಕಲಿಸಿ ನಿಮ್ಮ ಮಾತೃಭಾಷೆಗೆ ಮೊದಲನೇ ಒತ್ತು ಕೊಡಿ. ನಮ್ಮ ಸ್ವಚ್ಛ ಕನ್ನಡ ಭಾಷೆಯಲ್ಲಿ ನೀವೇನು ಬರೀತೀರಿ, ಏನು ಓದ್ತೀರಿ, ಅದೇ ಮಾತಾಡುವಂಥದ್ದು ಇರ್ತದೆ. ಆದರೆ ಬೇರೆ ಭಾಷೆಗಳು ತುಂಬಾ ಕಡಿಮೆ. ನಮ್ಮ ಕೆಲವು ದ್ರಾವಿಡ ಭಾಷೆಗಳು ಅಂತ ನಾವು ಕರ್ಕೊತೀವಿ. ಕನ್ನಡ, ತಮಿಳು, ತೆಲುಗು, ಮಲಯಾಳಿ, ಈ ಒಂದು ನಾಲ್ಕೈದು ಭಾಷೆಗಳನ್ನ ನಾವು ದ್ರಾವಿಡ ಭಾಷೆಗಳು ಅಂದರೆ ಮೂಲ ಭಾರತ ದೇಶದ ಭಾಷೆಗಳು. ಇವು ನಾವೇನು ಬರೀತೀವಿ, ಏನು ಓದ್ತೀವಿ, ಏನು ಮಾತಾಡ್ತೀವಿ ಅದನ್ನೇ ಮಾಡ್ಬೋದು. ಬಟ್ ಬೇರೆ ಭಾಷೆಗಳು ಖಂಡಿತವಾಗ್ಲೂ ಇಲ್ಲ, ಇನ್ಕ್ಲೂಡ್ ಸಂಸ್ಕೃತ. ಸಂಸ್ಕೃತನ ಎಲ್ಲ ಭಾಷೆಗಳ ತಾಯಿ ಅಂದರೆ ಖಂಡಿತವಾಗ್ಲೂ ಶುದ್ಧ ಸುಳ್ಳು. ತಾವು ಇತಿಹಾಸವನ್ನು ಗಮನಿಸಿದ್ರೆ ಎಲ್ಲ ಭಾಷೆಗಳನ್ನ ತಗೊಂಡು ಸಂಸ್ಕೃತ ಆಗಿರುವಂಥದ್ದು.
ಈ ಥರದಲ್ಲಿ ಸ್ವಲ್ಪ ಆಲೋಚನೆ ಮಾಡಿ. ಬಹಳ ಮುಖ್ಯವಾಗಿ ಇನ್ನೊಂದ್ಸರಿ ಪೇರೆಂಟ್ಸ್ಗೆ ಕೊನೆಯಲ್ಲಿ ಹೇಳುವಂಥದ್ದು ಏನಪ್ಪಾ ಅಂದ್ರೆ, ವಿಚಾರಕ್ಕೆ ಆದ್ಯತೆನ ಕೊಡಿ, ಇತಿಹಾಸವನ್ನು ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡಿ, ಮೌಢ್ಯವನ್ನ ಕಡಿಮೆ ಮಾಡಿ. ಮಹಿಳೆಯರು ವಿಶೇಷವಾಗಿ ಮನೆಯೆಲ್ಲ ಕ್ಲೀನ್ ಮಾಡ್ದೇನೆ, ಏನೂ ಮಾಡ್ದೇನೆ ಮಾಡುವಂಥ ಕೆಲವರು ಇದ್ದಾರೆ. ನಾನು ಖಂಡಿತ ಬೇಡ ಅನ್ನೋದು, ಅದು ಸಮಯ ಸಿಕ್ಕಾಗ ಮಾಡಿ. ಮೊದಲನೇ ಅಭ್ಯಾಸವನ್ನ ನೀವು ಮಕ್ಕಳಿಗೆ ಸಮಯ ಕೊಡುವಂಥದ್ದು, ಮತ್ತೆ ನೀವು ಆರೋಗ್ಯ ದೃಷ್ಟಿಯಿಂದ ಇನ್ ಟೈಮ್ಗೆ ತಿಂಡಿ ಊಟ ಮಾಡುವಂಥದ್ದನ್ನ ಮಾಡಿದ್ರೆ ಮಿಕ್ಕಿದ ಕೆಲಸನ ಮನೆಯಿಂದ ಆಚ್ಕೋದ್ಮೇಲೆ ಯಾರು ಬೇಕಾದ್ರೂ ಮನೇಲಿದ್ದಂಥವ್ರು ಮಾಡ್ಕೋಬೋದು. ಮತ್ತೆ ಗಂಡ ಹೆಂಡತಿ ಇಬ್ರು ಇದ್ದ ಕೆಲಸಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಅನಿವಾರ್ಯನೂ ಹೌದು, ಅದನ್ನು ಮಾಡಿ ಬೇಡ ಅಂತಲ್ಲ. ಬಟ್ ಒಂದು ಲಿಮಿಟೇಷನ್ ಇಲ್ಲಿ ನಿಮ್ಮ ಮಕ್ಕಳನ್ನ ಏನು ಆರಂಭದಲ್ಲಿ ಕಲ್ಸ್ಕೊಡ್ತೀರೋ ಮತ್ತೆ ಟೀಚರ್ಸ್ ಆರಂಭದಲ್ಲಿ ಏನು ಕಲ್ಸ್ಕೊಡ್ತಾರೋ ಎರಡು. ಮತ್ತೊಂದು ಸರಿ ಒತ್ತಿ ಹೇಳ್ತೀನಿ, ದಯವಿಟ್ಟು ಪ್ರನೌನ್ಸ್, ಕಾಗುಣಿತ, ವ್ಯಂಜನ, ಸ್ವರ, ಅಲ್ಪಪ್ರಾಣ, ಮಹಾಪ್ರಾಣ, ಅಕಾರ, ಮಕಾರ, ಶಕಾರ, ಸಕಾರ, ಸಕಾರ ಎಲ್ಲ ಪದಗಳಿಗೂ ಮೂರು ಶಾ ಬರ್ತದೆ. ಆ ಮೂರು ಶಾಗಳನ್ನ ಯಾವ ಥರ ಬಳಸ್-, ಬಳಸ್ಬೇಕು ಅಂತಲೂ ಗೊತ್ತಿರಲ್ಲ, ಯಾವ ರೀತಿ ಹೇಳಬೇಕು ಅಂತಲೂ ಗೊತ್ತಿರಲ್ಲ. ಇದನ್ನ ನೀವು ಕಲ್ಸ್ಕೊಟ್ರೆ ಖಂಡಿತವಾಗ್ಲೂ ನಿಮ್ಮ ಮಕ್ಕಳು ಉನ್ನತ ಮಟ್ಟಕ್ಕೆ ಹೋಗೋದ್ರಲ್ಲಿ ಅನುಮಾನವೇ ಇಲ್ಲ. ಎರಡು basic, ಮೊದಲನೇದು ಮದರ್, ಎರಡನೇದು ಪ್ರಿ ಕೆ ಜಿ ಸ್ಕೂಲ್ಸ್. ದಯವಿಟ್ಟು ಇದನ್ನ ಖಂಡಿತವಾಗಿ ಎಲ್ಲರೂ ರೂಢಿಸ್ಕೋಬೇಕು. ಬಿಟ್ಟ ಪದಗಳನ್ನು ತುಂಬಿ ಅಂತ ಒಂದಿತ್ತು. ಹಾಗಾಗಿ ಇವರೆಲ್ಲ ಮಾತಾಡಿದ್ಮೇಲೆ ನನಗನ್ಸಿದ್ದು ಆ ಬಿಟ್ಟ ಪದಗಳನ್ನ ನಾನು ಮೊದಲು ಗೆಸ್ಟಾಗಿ ಮಾತಾಡಿ ಬಿಟ್ಟಂಥದ್ದು ಎರಡು ಪದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಶಾಲೆಯನ್ನ ಯಾರು ತೆರೀತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿ ಮಕ್ಕಳನ್ನ ಸೇರಿಸಿ. ಯಾಕೆ ಹೇಳ್ತಾ ಇದ್ದೀನಿ ಮಾತಾ ಅಂದ್ರೆ, ಯಾರೋ ಒಬ್ಬ ದೊಡ್ಡ ಸ್ವಾಮೀಜಿ, ಯಾರೋ ಒಬ್ಬ ದೊಡ್ಡ ಬಿಸ್ನೆಸ್ ಮೆನ್ನು, ಯಾರೋ ಹಣ ಇರುವಂಥವ್ರು ಶಾಲೆಯನ್ನ ಮಾಡ್ತಾರೆ ಅಂದ್ರೆ ತುಂಬಾ ಫಸ್ಟ್ ಕ್ಲಾಸ್ ಆಗಿ ಒಳ್ಳೆ ಪೇಂಟ್ನ ಮಾಡಿದ್ದಾರೆ, ಒಳ್ಳೆ ಬಿಲ್ಡಿಂಗ್ನ ಕಟ್ಟಿದ್ದಾರೆ ಅಂದ್ರೆ ಖಂಡಿತವಾಗ್ಲೂ ಅಲ್ಲಿ ವಿದ್ಯಾರ್ಹತೆಗೆ ಕೊರತೆ ಇರುತ್ತೆ ಅಂತ ನನ್ನ ಭಾವನೆ, ನನ್ನ ಅನುಭವನೂ ಹೌದು. ಅದೇ ವಿದ್ಯಾ ಶಾಲೆಯನ್ನ ಯಾವ basic ಮೇಲೆ ತೆರೀತಾ ಇದ್ದಾರೆ, ಯಾವ ಉದ್ದೇಶದಿಂದ ಇದು ಮಾಡ್ತಾ ಇದ್ದಾರೆ, ಅವರ ಎಜುಕೇಶನ್ ಏನು, ಅವ್ರು ಎಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಸೊ ಅವ್ರಿಂದ ಇದು ಸಾಧ್ಯನಾ ಅಂತ. ಸೊ ಏನೂ ಓದದೇ ಇರುವಂಥವ್ರು ಹಣ ಇದೆ ಅಂದಾಕ್ಷಣಕ್ಕೆ ಕೇವಲ ಬಿಸ್ನೆಸ್ಗೋಸ್ಕರ ಶಾಲೆಯನ್ನ ತೆರೆದ್ರೆ ಖಂಡಿತವಾಗ್ಲೂ ನಿಮ್ಮ ಮಕ್ಕಳು ಅಲ್ಲಿ ವಿದ್ಯಾಭ್ಯಾಸ ಕಲೀಲಿಕ್ಕೆ ಅವಕಾಶಗಳು ತುಂಬಾನೇ ಕಡಿಮೆ. ಇರುವಂಥ ಜ್ಞಾನ ಏನು ಅಂದ್ರೆ that's only business and financial ಅಷ್ಟೇ ಇರ್ತದೆ, ಅದು ಬಿಟ್ಟು ಬೇರೆ ಏನಿರಲ್ಲ. ನೀವು ಯಾವುದೇ ಶಾಲೆಗೆ ಸೇರಿಸಿ ಆ ಶಾಲೆಯ ಮುಖ್ಯಸ್ಥರು ಯಾರು, ಅವರ ವಿದ್ಯಾಭ್ಯಾಸ ಏನು, ಅವ್ರು ಏನ್ ಕೆಲಸ ಮಾಡ್ತಾ ಇದ್ದಾರೆ, ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಾಗ ಏನ್ ಮಾಡ್ತಾ ಇದ್ದಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಮಾಡಿ ಶಾಲೆಗೆ ಸೇರಿಸಿ. ಹಾಗಾಗಿ ಖಂಡಿತವಾಗ್ಲೂ ನಿಮ್ಮ ಮಕ್ಕಳು ವಿದ್ಯಾಭ್ಯಾಸವನ್ನ ಮುಂದುವರ್ಸೋದ್ರಲ್ಲಿ ಉನ್ನತ ಸ್ಥಾನಕ್ಕೆ ಏರಲು ಅವಕಾಶ ಆಗ್ತದೆ ಅಂತೇಳಿ ನಾನು ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಈ ಅವಕಾಶವನ್ನು ಮಾಡಿಕೊಟ್ಟಂತ ವಿಷ್ಣುಮೂರ್ತಿ ಅಂಡ್ ಟೀಮ್, ಟೀಚರ್ಸ್ ಮತ್ತೆ ಎಲ್ಲ ಪೇರೆಂಟ್ಸ್ಗಳಿಗೆ ಬಹಳ ಮುಖ್ಯವಾಗಿ ನಾನು ಮಾತಾಡಿದ ಇಷ್ಟೋ ಗಂಟ ಪೇರೆಂಟ್ಸ್ಗೆನೆ, ಮಕ್ಳಿಗೆಲ್ಲ, ಮಕ್ಳಿಗೆ ಏನೂ ಆಗಲ್ಲ, ಅದನ್ನು ಮಾಡುವಂಥವ್ರು ಪೇರೆಂಟ್ಸು. ಹಾಗಾಗಿ ನಮ್ಮೆಲ್ರಿಗೂ ನನ್ನ ವಂದನೆಗಳನ್ನ ಅರ್ಪಿಸಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರಗಳನ್ನ ಹೇಳ್ತೀನಿ. ಧನ್ಯವಾದಗಳು.